ಇದು ಬೇಯಿಸಿರೋ ಚಿಕನ್.
ಹಾಕ್ತಿದ್ದೀರಾ?
ಹ್ಞೂ
ಚಿಕನ್ ಬೇಯಿಸಿರೋ ನೀರು.
ಹ್ಞೂ ಚಿಕನ್ನು ಇದೆ ಅದ್ರಾಗ.
ಹಾಂ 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 ಚಿಕನು ಇದೆಯಾ? ಓಕೆ ಓಕೆ.
ಹ್ಞೂ
ರೆಸಿಪಿ ಥರನೂ ಬರುತ್ತೆ, cooking video plus tasting video ಅಂತ ಹೇಳ್ಬೋದು ಗೈಸ್. ಸೊ ಹೇಗಿದೆ ನೋಡಿ ಗೈಸ್. ನಾವು ಜಸ್ಟ್ ಹಾಫ್ ಕೆ ಜಿಲಿ ಎರಡೂ ಮಾಡೋಕ್ಕೆ ಹೇಳಿದ್ವಿ. ಹಾಂ, ಆ ಬ್ಲ್ಯಾಕ್ ಪಾಟು ಈ ಥರ ಇದ್ಬಿಟ್ಟು ನೋಡೋಕ್ಕಂತೂ ಹೇಗಿದೆ ನೋಡಿ. ಎಲ್ಲರೂ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel Guru. After so many days ರಾಯಚೂರಿಗೆ ಬಂದಿದ್ದೀವಿ ಗೈಸ್. ಒಂದು ಫಸ್ಟ್ ಶೂಟು ಯಾವ ಏರಿಯಾಗೆ ಬಂದಿದ್ದೀವಿ ಅಂದರೆ, ಏರಿಯಾಗೆ ಆಲ್ಮೋಸ್ಟ್ ಲಾಸ್ಟ್ ಟೈಮೇ ಬಂದಿದ್ದೆ ನಾನು. ಸಾತ್ ಮೈಲ್ ಕ್ರಾಸು, ಸಾತ್ ಮೈಲ್ ಬ್ರಿಡ್ಜಿಂದ ಮುಂದಕ್ಕೆ ಬರಬೇಕಾದ್ರೆ ಗೋಣಾಲ್ ಕ್ರಾಸ್ ಅಂತ ಇದೆ, ಅದ್ರ ಆಪೋಸಿಟಲ್ಲಿ ಎರಡು ವರ್ಷದಿಂದ ಸೂಪರಾಗಿ ನಡೆಸ್ಕೊಂಡು ಬರ್ತಿರುವಂಥ ಅಂಬಾ ಮಹೇಶ್ವರಿ ಹೋಟೆಲ್ ಗೈಸ್. ಒಂದು ಚಿಕ್ಕ ಜಾಗ, ಶೀಟ್ ಹಾಕೊಂಡು ಸೂಪರಾಗಿ ಸ್ಪೆಷಲ್ ಐಟಮ್ನ ಸೆಲ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಆ ಸ್ಪೆಷಲ್ ಐಟಮ್ ಯಾವುದು? ಈ ಸ್ಪೆಷಲ್ ಗಡ್ಗಿ ಚಿಕನ್ನು. ರಾಯಚೂರಲ್ಲಿ ಸಿಕ್ಕಾಪಟ್ಟೆ popular. Not only chicken guys, chicken, mutton, ಜವಾರಿ ಕೋಳಿ ಈ ಥರ ಐಟಮ್ಸ್ನ ಸೆಲ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಅವ್ರ ಹತ್ರ ಚಿಕನ್ ಅಥವಾ ಮಟನ್ ತೊಗೊಬಂದು ಕೊಟ್ಟರೆ ಫ್ರೆಶ್ ಆಗಿ ಅಲ್ಲೇ ಪ್ರಿಪೇರ್ ಮಾಡಿ ಕೊಡ್ತಾರೆ. ಎರಡು ವೆರೈಟೀಸು, ಒಂದು ಡ್ರೈ, ಒಂದು ಫ್ರೈ, ಗ್ರೇವಿ ಟೈಪಲ್ಲಿ ಮಾಡಿ ಕೊಡ್ತಾರೆ. ಅದಕ್ಕೆ ರೊಟ್ಟಿ, ರೈಸು ಯಾವುದು ಬೇಕೋ ನಾವು ತೊಗೋಬೋದು ಗೈಸ್. ನನ್ನ ಕೇಳಿದ್ರೆ ಫುಲ್ ಆ್ಯಂಡ್ ಫುಲ್ ಅಫೋರ್ಡಬಲ್ ಪ್ರೈಸ್ಗೆ ಹೋಮ್ಲಿ ರೆಸಿಪಿ ಅಂತಲೇ ಹೇಳ್ಬೋದು. ಸೂಪರಾಗಿ ಟೇಸ್ಟಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನನ್ನ ಫ್ರೆಂಡ್, ಲೋಕಲ್ ಫ್ರೆಂಡ್ ಸಜೆಸ್ಟ್ ಮಾಡ್ದೆ, ಹೋಗಿ ಟ್ರೈ ಮಾಡಿ ಸೂಪರ್ ಆಗಿರುತ್ತೆ ಅಂತ. ಸೊ ಮೇನಾಗಿ ಅದಕ್ಕೋಸ್ಕರನೇ ಬಂದೀನಿ. ಸಿಕ್ಕಾಪಟ್ಟೆ ಬಿಸಿಲು, ಸೊ ಬಂದಿದ್ದೀವಿ, ಹೋಗೋಣ ಅವ್ರ ಜೊತೆ ಮಾತಾಡಿಸಿ ಫುಡ್ಸ್ನ ತೊಗೊಂಡು ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಮ್ಮ ಮುಂಚೆ ನಮ್ಮ ಚಾನಲ್ ಹೊಸ ನೋಡ್ತಾರೆ, ಲೈಕ್, ಶೇರು, ಕಮೆಂಟು ಮರಿದೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. Let's start, ಮನೆ ಹೋಗೋಣ.
ಫಸ್ಟು ಆಯಿಲ್ ಹಾಕ್ಬೇಕು.
ಹಾಂ, ಈಗ ಯಾವ್ದು ಮಾಡ್ತಾ ಇರೋದು, ಗ್ರೇವಿನಾ ಅಥವಾ?
ಫಸ್ಟು ಇದನ್ನೆಲ್ಲ ಬಾಯ್ಲ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅರಿಶಿಣ, ಕಸ್ತೂರಿ ಮೇಥಿ,
ಹಾಂ ಹಾಂ ಕಸ್ತೂರಿ ಮೇಥಿ. ಹ್ಞೂ,
ನೀರು ಹಾಕಿ ಬಾಯ್ಲ್ ಮಾಡ್ಬೇಕು ಒಂದು ಇಪ್ಪತ್ತು ನಿಮಿಷ.
ಇಪ್ಪತ್ತು ನಿಮಿಷ.
ಹ್ಞೂ
ಅಣ್ಣ ನಮಸ್ತೆ, ಯಾವಾಗ ಶುರುವಾಯಿತು ನಿಮ್ಮ ಹೋಟೆಲ್ಲು?
ನಮಸ್ಕಾರ. ಇದು ಎರಡು ವರ್ಷ ಆಯಿತು.
ಎರಡು ವರ್ಷ.
ಹ್ಞೂ ಸ್ಪೆಷಲ್ ಅಂದರೆ ಚಿಕನ್, ಅದರಲ್ಲಿ ಫ್ರೈ ಡ್ರೈ ಎರಡು ಇರುತ್ತೆ.
ಏನು ಸ್ಪೆಷಲ್ಲು? ಹಾಂ ಹಾಂ
ಹಾಂ, ಎಗ್ ಐಟಮ್ ಮಾಡ್ತದೆ.
ಎಗ್ ಐಟಮ್ ಮಾಡ್ತೀರಾ? ಅದೇ ನಾವು ತೊಗೊಬಂದು ಕೊಟ್ಟರೆ ನೀವು ಮಾ ನೀವು ನೀವೇ ನಿಮ್ಮ ಹತ್ರನೂ ಇರುತ್ತಾ?
ಹಾಂ, ಚಿಕನ್ ಚಿಕನು ಜವಾರಿ ಮಟನ್ ಆದರೆ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಸೊ ಇಲ್ಲೇ ಡೈರೆಕ್ಟಾಗಿ ತೊಗೋಬೇಕಂದ್ರೆ ಏನೇನು ಸಿಗುತ್ತೆ ಇಲ್ಲಿ?
ಇಲ್ಲಿ ಚಿಕನ್ ಸಿಗುತ್ತಾ, ಎಗ್ ಐಟಮ್ ಸಿಗುತ್ತಾ.
ಹಾಂ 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 ಮಿಕ್ಕಿದ್ದು ಜವಾರಿ, ನಮ್ಮ ಮಟನ್ ಅಂದರೆ ನಾವು ತೊಗೊಬಂದು ಕೊಡಬೇಕು.
ಹ್ಞೂ ಹಾಂ,
ಓಕೆ, ಹೆಂಗೆ ಅದರಲ್ಲಿ ಫ್ರೈ ಮತ್ತು ಡ್ರೈ ಮಾಡಿಕೊಡ್ತೀರಾ?
ಡ್ರೈ.
ಅದಕ್ಕೆ ರೊಟ್ಟಿ, ರೈಸ್ ಆ ಥರ ಇಲ್ಲೇ ಸಿಗುತ್ತೆ.
ಹಾಂ, ಏನು? ಹಾಂ, ರೊಟ್ಟಿ ರೈಸ್ ಸಿಗುತ್ತೆ. ಹಾಂ,
ಓಕೆ, ಎಷ್ಟು ತೊಗೋತೀರಾ ಸರ್? ಒಂದು ಹಾಫ್ ಕೆ ಜಿ ಇಲ್ಲ ಒಂದು ಕೆ ಜಿ ರೆಡಿ ಮಾಡಬೇಕು ನಾವು ತೊಗೊಬಂದು ಕೊಟ್ಟು ಅಂದರೆ?
ನೀವು ತೊಗೊಂಡು ಬಂದರೆ ನೂರು ರೂಪಾಯಿ ಚಾರ್ಜ್ ಆಗುತ್ತೆ ಮಾಡೋಕ್ಕೆ.
ಹ್ಞೂ ಹ್ಞೂ
ನಮ್ಮದೇ ಆದರೆ ಅರ್ಧ ಕೆ ಜಿ ಎರಡು ನೂರ ಮೂವತ್ತು.
ಎರಡು ನೂರ ಮೂವತ್ತು ಚಿಕನಿಗೆ ತಗೋತೀರಾ.
ಹಾಂ,
ಸರಿ ಸರಿ. ಟೈಮಿಂಗ್ಸು ಇದರ ಹೋಟೆಲ್ ಟೈಮಿಂಗ್?
ಏನು? ಮುಂಜಾನೆ ಹತ್ತುವರೆಯಿಂದ ಸಾಯಂಕಾಲ ಆರು.
ಆರು ಗಂಟೆ ತನಕ ಪ್ರತಿ ದಿವಸ ಇರುತ್ತಾ ಇಲ್ಲ ರಜೆ?
ಹಾಂ, ಪ್ರತಿದಿನ ಸರ್.
ಹಾಂ ಹಾಂ. ನಮ್ಮ ಫ್ರೆಂಡ್ ಅವರು ಈ ಜಾಗ ಹೇಳಿದ್ದು, ಪಾಪ್ಯುಲರ್, ತುಂಬ ಟೇಸ್ಟ್ ಅಂತ ಹೇಳಿದ್ದಾರೆ.
ಹಾಂ, ಬರ್ತಿರ್ತಾರೆ. ಹೌದು.
ಏನು ಕಾರಣ ಅನ್ಕೋತೀರಾ?
ಅದು ಅದೇ ಟೇಸ್ಟ್ ಇರುತ್ತೆ, ಅದಕ್ಕೆ ಬರ್ತಾರೆ.
ಹಾಂ ಹಾಂ ಹಾಂ. ಎಲ್ಲ ಮಸಾಲ ಎಲ್ಲ ಒಮ್ಮೆ ಮಾಡ್ಕೊಂಡು ಬರ್ತಾ ಇದ್ದೀರಾ?
ಹೋಮ್ ಮೇಡ್ ಅಂದರೆ ಒಂದೆರಡು ಅಷ್ಟೇ, ಉಳಿದವೆಲ್ಲ ಇವೆ.
ಎಲ್ಲ ಇಲ್ಲೇ ಮಾಡ್ಕೋತೀರಾ?
ಹಾಂ,
Okay okay. ಇದರ ಅಡ್ರೆಸ್ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ?
ಎಕ್ಸಾಕ್ಟ್ಲಿ ಅಂದರೆ ಈ ಗೋನಾಳ್ ಬ್ರಿಡ್ಜ್ ಇದೆ, ಅದೇ ಇದೆ ಗೋನಾಳ್ ಬ್ರಿಡ್ಜ್ ಅಂದರೆ.
ಹ್ಞೂ, ಅದೇ ಎಕ್ಸಾಕ್ಟ್ ಅಡ್ರೆಸ್. ಓಕೆ.
ಚಿಕನ್ ಹಾಕ್ತದೆ,
ಹ್ಞೂ.
ಸ್ವಲ್ಪ ಉಪ್ಪು,
ಹಾಂ,
ಮಸಾಲ ಹಾಕಬೇಕು.
ಏನು ಮಸಾಲ ಅದು?
ಇದು ದಿಲ್ಕಸ್ ಅಂತ.
ದಿಲ್ಕಸ್.
ಹಾಂ,
ಇದು ಬನ್ನಿ ಇಲ್ಲಿ ಮಾತ್ರ ಸಿಗುತ್ತಾ ಇದು?
ಇದು ಇಲ್ಲಿ ಮಾತ್ರ ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
Everest chicken masala,
chicken masala,
ಇದು ಕಸ್ತೂರಿ ಮೆಥಿ, ಅಲ್ಲ ಪೇಸ್ಟು.
ಕಸ್ತೂರಿ ಮೇಥಿ. ಹ್ಞೂ ಹ್ಞೂ. ಶುಂಠಿ ಬೆಳ್ಳುಳ್ಳಿ.
ಹ್ಞೂ, ಬೆಳ್ಳುಳ್ಳಿ,
ಹ್ಞೂ ಹ್ಞೂ.
ಕೊತ್ತಂಬರಿ.
ಇಷ್ಟೇ ಇದರಲ್ಲಿ. ಖಾರದ ಪುಡಿ.
ಹ್ಞೂ, ಸ್ವಲ್ಪ ಆಯಿಲ್ ಹಾಕಿ.
ಹ್ಞೂ ಹ್ಞೂ. ನೆಕ್ಸ್ಟ್ ಗ್ರೇವಿ ಅಲ್ಲ
ಹ್ಞೂ, ಇದು ಬೇಯಿಸಿರೋ ಚಿಕನ್.
ಹಾಕ್ತಿದ್ದೀರಾ?
ಹ್ಞೂ
ಚಿಕನ್ ಬೇಯಿಸಿರೋ ನೀರು.
ಹ್ಞೂ, ಚಿಕನ್ನು ಇದೆ ಅದರ.
ಹಾಂ ಹಾಂ ಹಾಂ. ಚಿಕನು ಇದೆಯಾ? ಓಕೆ ಓಕೆ.
ಹ್ಞೂ
ಓ, ಹಂಗೆ ಸಪ್ರೇಟ್ ಮಾಡಿ ಇಟ್ಟಿದ್ದೀರಾ?
ಹಾಂ, ಈರುಳ್ಳಿ, ಟೊಮೊಟೊ, ಶುಂಠಿ ಪೇಸ್ಟ್.
ಏನದು?
ಈರುಳ್ಳಿ, ಶುಂಠಿ, ಟೊಮೊಟೊ. ಹ್ಞೂ ಹ್ಞೂ,
ಟೊಮೆಟೊ ಮೂರು ಸೇರಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀರಾ? ಏನು?
ಕೊತ್ತಂಬರಿ, ಖಾರ,
ಕೊತ್ತಂಬರಿ. ಹ್ಞೂ.
ಕೊಬ್ಬರಿ ಇದು.
ಕೊಬ್ಬರಿ ಪುಡಿ.
ಹ್ಞೂ, ಶುಂಠಿ ಪೇಸ್ಟ್.
ಹ್ಞೂ ಹ್ಞೂ. ಇದು ತಿರ್ಗಾನು ಹಾಕ್ತೀರಾ? ಅದರಲ್ಲಿ ಮಿಕ್ಸ್ ಮಾಡಿ ಈರುಳ್ಳಿ ಜೊತೆ ಟೊಮೆಟೊ ಜೊತೆ ಮಿಕ್ಸ್ ಮಾಡಿ ಒಂದು ಹಾಕ್ತೀರಾ?
ಅದು ನ್ಯಾಚುರಲ್ ಇರುತ್ತೆ, ಇದು ಮಿಕ್ಸ್ ಇರುತ್ತೆ ಅದಕ್ಕೆ.
ಹಾಂ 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 ಹಾಂ.
ಆಯಿಲ್,
ಹ್ಞೂ ಹ್ಞೂ ಹ್ಞೂ
ಮಸಾಲ.
ಹ್ಞೂ. ಆವಾಗಲೇ ಹಾಕಿದ್ರಲ್ಲ, ಯಾವ ಮಸಾಲ ಅಂದರೆ?
ಹ್ಞೂ, ಇದೇ ಮಸಾಲ ದಿಲ್ಕಸ್,
ದಿಲ್ಕಸ್ Everest chicken masala.
ಇದು ಎವರೆಸ್ಟ್. ಹ್ಞೂ, ಆಯ್ತು.
ಎಸ್, ನಮ್ಮ ಐಟಮ್ ಫಸ್ಟು ಬಂತು ಗೈಸ್. ರೆಸಿಪಿ ಥರನೂ ಬರುತ್ತೆ, cooking video plus tasting video ಅಂತ ಹೇಳ್ಬೋದು ಗೈಸ್. ಈಗ ಗ್ರೇವಿ ರೆಡಿ ಆಗ್ತಿದೆ, ಒಂದು ಹತ್ತು ನಿಮಿಷ ರೆಡಿ ಮಾಡ್ತೀನಿ. ಅಷ್ಟರಲ್ಲಿ ನೀವು ಬಿಸಿ ಬಿಸಿಯಾಗಿದ್ದನ್ನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಂತ ಅವ್ರು ಹೇಳಿದ್ರು, ನಮ್ಮ ಫ್ರೆಂಡು ಕೂಡ ಹೇಳಿದ್ರು. ನ್ಯಾಚುರಲ್ ಮಸಾಲ ಅಂತ ಹೇಳ್ಬೋದು ಗೈಸ್. ಇದರಲ್ಲಿ ಹಿಡನ್ ಮಸಾಲ, ಮನೆಯಲ್ಲೇ ನಮ್ಮ ಸೀಕ್ರೆಟ್ ರೆಸಿಪಿ ಆ ಥರಂಥದ್ದು ಒಂದು ಕೂಡ ಅವ್ರು ಹಾಕಿರೋದು ನಾನು ನೋಡೇ ಇಲ್ಲ. ಜಸ್ಟ್ ಡೈರೆಕ್ಟಾಗಿ ಹಾಕಿ ಮಾಡಿ ಸೂಪರಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಥರ ಕೈಂಡ್ ಆಫ್ ರೆಸಿಪೀಸು ಈ ವಿಡಿಯೋಸಲ್ಲಿ, ಈ ಸೀರೀಸ್ ನಾನು ಹೋಗಿ ಬಂದಿದ್ನಲ್ಲ ಕಲಬುರಗಿ, ಸೊಲ್ಲಾಪುರ, ಅದರಲ್ಲಿ ಒಂದು ಒಂದಷ್ಟು ಒಂದು ಮೂರು ನಾಲ್ಕು ವೀಡಿಯೋಸ್ ಅದೇ ಥರ ಬಂದಿರುತ್ತೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲೇ ನಾನು ಫಸ್ಟ್ ನೋಡಿದ್ದು ಒಂದು ನ್ಯಾಚುರಲ್ ಆಗಿ ಮಾಡಿ ಕೊಟ್ಟಿದ್ದಾರೆ. ಟೇಸ್ಟ್ ಮಾಡೋಣ ಫಸ್ಟು. ಹೇಗಿದೆ ನೋಡಿ, ಮೇಲ್ಗಡೆ ಕೊತ್ತಂಬರಿ ಎಲ್ಲ ಉದುರಿಸ್ಬಿಟ್ಟು ಸೂಪರಾಗಿ ಕೊಟ್ಟಿದ್ದಾರೆ. It's so tempting, ಒಂಥರ ಮಜಾ ಇದೆ ನೋಡಿ. ನೋಡಬೇಕಾದ್ರೇ ತಿನ್ನಬೇಕು ತಿನ್ನಬೇಕಂತ ಅನಿಸುತ್ತೆ. ಅದರಲ್ಲಂತೂ ಈ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ದಾರೆ ಫ್ರೈ ಮಾಡಿ. ಟೇಸ್ಟ್ ಮಾಡೋಣ.
ಆಮೇಲೆ ಅವ್ರು ಏನೋ ಒಂದು ಮಂತ್ರ ಹೇಳ್ತಾರೆ, ಕಡೆಗೆ ಒಂದು ಕಳಿಸ್ತಾರೆ.
ಹ್ಞೂ ಸ್ಪೈಸಿ ಅಂತೂ ಪಕ್ಕಾ ಇದೆ ಗೈಸ್, ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಿದೆ ಅಂತ ಹೇಳ್ಬೋದು. ಡ್ರೈ ಫ್ರೈಡ್ ಗಾರ್ಲಿಕ್ ಹಾಕಿದಾರೆ, ಅದ್ರ ಡಾಮಿನೇಷನ್ ಅಂತೂ ಸ್ವಲ್ಪ ಜಾಸ್ತಿನೇ ಗೊತ್ತಾಗುತ್ತೆ ನೀವು ತಿನ್ನಬೇಕಾದ್ರೆ.
ಭಾಳ.
ಸ್ವಲ್ಪ ಗಾರ್ಲಿಕ್ ಜೊತೆಗೆ ಮಸಾಲ ಸಲ ಹಾಕಿದಾರೆ, ಫುಲ್ ಆ್ಯಂಡ್ ಫುಲ್ ಟ್ರೈ ಮಾಡ್ತಾರೆ. ಅದ್ರ ಜೊತೆ ಇಟ್ಕೊಂಡು ತಿಂದಾಗ ಒಂದು ಒಂಥರ ಅಲ್ಟಿಮೇಟ್ ಆಗಿರುತ್ತೆ.
ರಾಮ ರಾಮ.
ಕ್ರೇಜಿ ಅಂತ ಹೇಳ್ಬಿಡ್ತೀನಿ. ಈ ಥರ ಪ್ಲೇಸಸ್ಸು ನಾರ್ತ್ ಕರ್ನಾಟಕ ಸೈಡಲ್ಲಿ ನೀವು ಸ್ವಲ್ಪ ಜಾಸ್ತಿ ನೋಡ್ಬೋದು ಗೈಸ್. ಬೆಸ್ಟಾಗಿ ಸರ್ವ್ ಮಾಡ್ಕೊಂಡು ಬರ್ತಾರಂತ ಹೇಳ್ಬೋದು. ಎರಡೇ ಡಿಶ್ಶು ಲಿಮಿಟೆಡ್ ಮೆನು ಆಪ್ಷನ್ ಇಟ್ಕೋತಾರೆ, ಅದನ್ನೇ ಬೆಸ್ಟಾಗಿ ಸರ್ವ್ ಮಾಡ್ಕೊಂಡು ಬರ್ತಾರಂತಲೇ ಹೇಳ್ಬೋದು. ಇಲ್ಲಿ ನಿಮಗೆ ರೊಟ್ಟಿ ಒಟ್ಟಿಗೆ ರೈಸು ಸಿಗುತ್ತೆ. ರೈಸ್ ಅಂತೂ ಇಲ್ಲದೆ ನನಗೆ ಸ್ವಲ್ಪ ಜಾಸ್ತಿ ದಿನ ಆದಂಗೆ ಅನ್ಸ್ಬಿಡ್ತು ಈ ಕಂಟಿನ್ಯೂ ಶೂಟಲ್ಲಿ. ಇಲ್ಲಿ ನಿಮಗೆ ಮಟನ್ ಬೇಕಾದರೆ ನೀವೇ ತೊಗೊಬರ್ಬೇಕು, ಇಲ್ಲ ಜವಾರಿ ಕೋಳಿ ಬೇಕಂದರೆ ನೀವು ತೊಗೊಬಂದು ಕೊಟ್ಟರೆ ಅವ್ರು ಇಲ್ಲಿ ಫ್ರೆಶ್ ಆಗಿ ಮಾಡಿಕೊಡ್ತಾರೆ. ನಾರ್ಮಲಾಗಿ ಇಲ್ಲೇ ಬೇಕಂದರೆ ಇವ್ರ ಹತ್ರ ನಾರ್ಮಲ್ ಕೋಳಿ ಸಿಗುತ್ತೆ ಗೈಸ್. ಅದಕ್ಕೆ ಅವರು two hundred and thirty rupees I think ಎಷ್ಟೋ ಚಾರ್ಜ್ ಮಾಡ್ತಾರಂತ ಅನಿಸುತ್ತೆ. ವಿತ್ ಆ ಮಸಾಲ ಗಾರ್ಲಿಕ್ ಹೊಡ್ಕೊಂಡು ಹಿಡ್ಕೋ ಜೊತೆ ತಿಂದಾಗಂತೂ ಶೋ ಸ್ಟಾಪರ್, ಮಜಾ, ಲಿಟ್ರಲಿ ಮಜಾ. ಬಟ್ ನನಗಂತೂ ಬೆಸ್ಟ್ ಫುಡ್ಸು ಸಿಗ್ತಾ ಇದೆ ಈ ಕಡೆ. ಬಟ್ ಬಿಸಿಲಿಗೆ ಜಾಸ್ತಿ ತಿನ್ನೋಕ್ಕಾಗಲ್ಲ ಅಂತ ಒಳಗೆ ಬರ್ತೀನಿ. ಬಟ್ ಈ ಥರ ಟೇಸ್ಟಿಯಾಗಿ ತಿಂದಾಗಂತೂ ಇನ್ನೂ ತಿನ್ಬೇಕು ಇನ್ನೂ ತಿನ್ಬೇಕಂತ ಟೆಂಪ್ಟ್ ಆಗ್ತಾ ಇದೆ. ರಾಯಚೂರವ್ರು ವೀಡಿಯೋಸ್ ನೋಡ್ತಿರೋರು ಈ ಜಾಗದ ಬಗ್ಗೆ ಕೇಳಿದ್ರೆ, ಟೇಸ್ಟ್ ಮಾಡಿದ್ರೆ ಹೇಗಿರುತ್ತೆ ಅಂತೇಳಿ ಟೇಸ್ಟ್ ಮಾಡಿದ್ರೆ ಈ ಕಡೆ ಬಂದಾಗ ಮಸ್ಟ್ ವಿಸಿಟ್ ಮಾಡಿ ಗೈಸ್. ಹೈಲಿ ರೆಕಮೆಂಡೆಡ್ ಈ ಡಿಶ್ ಅಂತೂ. ನೆಕ್ಸ್ಟು ಗ್ರೇವಿ ರೆಡಿ ಆಗುತ್ತೆ, ಅದ್ರ ಜೊತೆಗೆ ರೈಸು ರೊಟ್ಟಿ ಟ್ರೈ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ.
Next item guys, ಗಡ್ಗಿ ಪಾಟು, ಅದರಲ್ಲಿ ಮಾಡಿ ಕೊಟ್ಟಿರುವಂಥ ಗ್ರೇವಿ. ಆಹಾ, ಬಿಸಿ ಬಿಸಿ ಇದೆ, ಹೇಗಿದೆ ನೋಡಿ ಗೈಸ್. ನಾವು ಜಸ್ಟ್ ಹಾಫ್ ಕೆ ಜಿಲಿ ಎರಡು ಮಾಡೋಕ್ಕೆ ಹೇಳಿದ್ವಿ. ಹಾಂ, ಆ ಬ್ಲ್ಯಾಕ್ ಪಾಟು ಈ ಥರ ಇದ್ಬಿಟ್ಟು ನೋಡೋಕ್ಕಂತೂ ಹೇಗಿದೆ ನೋಡಿ. ಇದಕ್ಕೆ ನಾವು ರೋಟಿ ತೊಗೊಂಡಿದ್ದೀವಿ ಗೈಸ್. ಖಡಕ್ನೆ ತಿರ್ಗಾ ಡಬಲ್ ರೋಸ್ಟ್ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ ರೋಸ್ಟ್ ಅಂತ ಹೇಳ್ತಾರೆ. ಸೊಲ್ಲಾಪುರ ವಿಡಿಯೋಸ್ ನೋಡ್ತಾರೆ, ಬಿಸ್ಕೆಟ್ ರೊಟ್ಟಿ ಅಂತ ಹೇಳಿದ್ರಲ್ಲ, ಸೇಮ್ ಡಿಶ್ಶು. ಈಗ ಗ್ರೇವಿ ಹಾಕ್ಕೊಂಡು ಟೇಸ್ಟ್ ಮಾಡೋಣ. ಓ ಮೈ ಗಾಡ್, ತಿಕ್ ಗೈಸ್. ನನಗೆ ಇವ್ರ ಹತ್ರ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ನ್ಯಾಚುರಲ್. ಎಷ್ಟು ನ್ಯಾಚುರಲ್ ಆಗಿದ್ದಾರೆ ಗೊತ್ತಾ? ಸಿಂಪಲ್ ಮಸಾಲ, ಲಿಟ್ರಲಿ ಇದು ನೋಡ್ಕೊಂಡು ನೀವು ಮನೇಲೇ ಕೂಡ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ. ಹೇಗಿದೆ ನೋಡಿ ಇದಂತೂ, ಜಸ್ಟ್ ತಿಕ್ಕಾಗಿ ರೊಟ್ಟಿಲಿ ತೊಗೊಂಡ್ರೆ ಓ ಮೈ ಗಾಡ್. ಮನೆ ನಮ್ಮ ಮನೇಲಿ ಮಾಡುವಂಥ ಒಂದು ಚಿಕನ್ ಗ್ರೇವಿ ಥರ ಇದೆ ಗೈಸ್, ತಿಕ್ಕು. ನನಗೊಂದು ಖಡಕ್ ರೊಟ್ಟಿಗಿನ ಈ ಡಬಲ್ ರೋಸ್ಟ್ ಮಾಡಿ ರೊಟ್ಟಿ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ ಅಂತ ಹೇಳ್ತೀನಿ. Because ಅಷ್ಟು ಕ್ರಿಸ್ಪಿ ಇರುತ್ತೆ. ಸುಟ್ಟಿದ ತಕ್ಷಣ ಆ ಟೇಸ್ಟ್ ಹೆಚ್ಚು ಮಾಡ್ತಿದೆ ಅಂತ ಹೇಳ್ಬೋದು. ಬಟ್ ಏನು ತಿಂತಿರೋ ಇಲ್ವೋ, ಬಂದಿದ ತಕ್ಷಣ ಡ್ರೈ ಅಂತೂ ಮಿಸ್ ಮಾಡಿದ್ರೆ ಟ್ರೈ ಮಾಡಿ ಗೈಸ್. ಶೋ ಸ್ಟಾಪರ್ ಗೈಸ್. ಈ ಟ್ರಾವೆಲ್ ತಿಂದಿರೋ one of the best one of the best chicken dry ಅಂತಲೇ ಹೇಳ್ಬಿಡ್ತೀನಿ. ಬಟ್ ನನ್ನ ಪರ್ಸ್ನಲ್ ಸಜೆಷನ್ ಏನಂದರೆ, ನೀವಾಗ ಡೈರೆಕ್ಟಾಗಿ ತೊಗೊಬೋದು ಕೊಟ್ಟು ಮಾಡಿಸಿ, ಆವಾಗ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಚಿಕ್ಕದ ಜಸ್ಟ್ ಮಾಡಿದ್ದು ನೀವು ನೋಡಿದ್ರೆ ಗೈಸ್, ಆ ಸ್ಟಾಕ್ ಸಾರು ಬರ್ತಾರ, ಅದನ್ನೇ ಹಾಕಿ ಲೈಟಾಗಿ ಅವ್ರು ಇಟ್ಕೊಂಡಿರೋ ಮಸಾಲ ಎಲ್ಲ ಹಾಕಿ ಮಾಡಿ ಕೊಟ್ಟಿರೋದು ಕುದಿಸ್ಬಿಟ್ಟು ಕುದಿಸ್ಬಿಟ್ಟು ಚೆನ್ನಾಗಿದೆ. ಲೈಟಾಗಿ ಒಂದು ಟ್ಯಾಂಗಿನೆಸ್ಸು, ಒಂದು ಹೋಮ್ಲಿ ಟಚ್ಚಲ್ಲಿ ಇರುವಂಥ ಒಂದು ಗ್ರೇವಿ. ಹ್ಞೂ ರೊಟ್ಟಿಗೆ ಸಾರು ತೆಳುವುದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಇಲ್ಲಿ ಪೀಸಸ್ಸು ಕ್ಲೀನಾಗಿ ಬೇಯಿಸ್ಬಿಟ್ಟಿದ್ದಾರೆ ಅಂತಲೇ ಹೇಳ್ತೀನಿ. ಹ್ಞೂ ಅದರಲ್ಲಿ ಲೈಟಾಗಿ ಚೂ ಇತ್ತು ಅಮ್ಮ, ಪೀಸಸ್ ಒಂದು ಫುಲ್ ಬೆಂದೋಗಿದೆ. ಆ ಸಾಫ್ಟ್ನೆಸ್ ಫೀಲ್ ಮಾಡ್ತೀರಾ. ಮೇಯ್ನ್ ಸ್ಪೆಷಲ್ ಇಲ್ಲಿ ಗ್ರೇವಿ ಮತ್ತು ಡ್ರೈ ಗ್ರೇವಿ. ನಿಮಗೆ ಗಡಿಗೆ ಅಂದರೆ ಈ ಪಾಟ್ ಅದರಲ್ಲಿ ಮಾಡಿ ಕೊಡ್ತಾರೆ ಗೈಸ್. ನಾನು ಹಾಫ್ ಕೆ ಜಿ ಡ್ರೈ ತೊಗೊಂಡೆ, ಪಾವು ಪಾವು ಕೆ ಜಿ ನನ್ನ ಗ್ರೇವಿ. ಪಾವು ಅಂದರೆ ಇಲ್ಲಿ ಕಾಲು ಕೆ ಜಿ ಅಂತ ಅದನ್ನು ಹೇಳ್ತಾರೆ. Gravy with piece.
ಹ್ಞೂ
ಗೊತ್ತಾಗ್ಬೇಕು.
ಬಿಸಿ ಬಿಸಿ ಬಿಸಿಯಾಗಿದೆ.
ನೀನೇನು ನಿನ್ನೇನು ಕಟ್ಟಬೇಡ, ಆಯ್ತು ಕೊಡು, ನಿನ್ ಮನೆ ಕೊಡ್ತಾನ.
ಬಿಸಿಯಾಗಿ ತಿನ್ನೋದೇ ಒಂಥರ ಮಜಾ ಗೈಸ್. ಚಿಕ್ಕ ಜಾಗ, ಜಸ್ಟ್ ಕಲ್ಲಲ್ಲಿ ಟೇಬಲ್ ಥರ ಮಾಡಿಕೊಂಡು ಶೀಟ್ ಹಾಕಿ ಸೆಲ್ ಮಾಡಿಕೊಂಡು ಬರ್ತಾಯಿದ್ದಾರೆ.
ಇವ್ರ ಮೇಲೆ ನಂಬಿಕೆ ಇಲ್ಲ, ನಮ್ಮ ಮೇಲೆ ಹೋದ. ನಿನ್ ತೋರ್
ಎಂಟೊಂಬತ್ತು ವರ್ಷಗಳಿಂದ ಅವ್ರ ತಂದೆ ಮಾಡ್ಕೊಂಡು ಬರ್ತಿದ್ರು.
ಎಷ್ಟು ಹೇಳಿದೆ ಕೆ ಜಿ ಎಷ್ಟು?
ಅವ್ರು ತೀರೋದ್ಮೇಲೆ ಅವ್ರ ಮಗ ಈಗ ಎರಡು ವರ್ಷದಿಂದ ಸೂಪರಾಗಿ ರನ್ ಮಾಡಿಕೊಂಡು ಬರ್ತಾಯಿದ್ದಾರೆ.
ನೀನು ಹೇಳಿದ ಎದಕ್ ಮಾಡಕ್ ಚಿಕನ್ ಕಡಿಮೆ ಅದ ಇಲ್ಲ
ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್.
ಸಾರಿ ಐಟಮ್ ಮಾಡ್ಸೋಣ.
ಲೋಕಲೈಟ್ಸ್ ಸುಮಾರು ಜನ ಬಂದು ಫುಡ್ ತೊಗೊಬಂದು ಕೊಟ್ಟು ಮಾಡುವಂಥ ಒಂದು ಜಾಗ.
ನಾಲ್ಕು ಮಂದಿ ಯಾವ್ದು ಮೂರು. ನಮ್ಗೆ.
ನನ್ನ ಖಾಲಿ ಮಾಡಿಬಿಟ್ಟು ರೈಸ್ ಇಸ್ಕೋತೀನಿ, because continuous ಎಲ್ಲೇ ಬರೀ ರೊಟ್ಟಿ ರೊಟ್ಟಿ ರೊಟ್ಟಿನೇ ಟ್ರೈ ಮಾಡ್ತಾರೆ. ವೈಟ್ ರೈಸ್ ಜೊತೆಗೆ ಗ್ರೇವಿ ತಿಂದರೆ ಚೆನ್ನಾಗಿರುತ್ತೆ.
ಜಾಸ್ತಿ ಆದರೆ ನಾವು ಎಲ್ಲ ತಿನ್ನೋದಿಲ್ಲ.
ಆಹಾ, ವೈಟ್ ರೈಸ್ ನೋಡೇ ಒಂದು ಸ್ವಲ್ಪ ದಿವಸ ಆದಂಗೆ ಆಗ್ಬಿಡ್ತು ನನಗಂತೂ. ಅಲ್ಲಿ ನೋಡಿದ್ರೆ ಬರೀ ಬಾಸ್ಮತಿ ರೈಸ್ ಜಾಸ್ತಿ ಕೊಡ್ತಾರೆ.
ಎರಡು ಟೈಮಿಗೆ ಕೊಡ್ದ ನೋಡ ಅವನು ತಿರ್ಕೊಂಬ.
ಒಂಥರ ನಮ್ಮ ಬೆಂಗಳೂರಲ್ಲಿ ತಿಂದಂಗೆ ಒಂದು ಫೀಲ್ ಗೈಸ್.
ಅದೇ ನಾನು ಚಿಂತೆ, ಏ ಲೋಟ ಲೋಟ ಎತ್ತಿದ್ದ ಅಂತೇಳಿ ಅವೇನು ಬರ್ಬರ್ತಿದ್ದ ಇಲ್ಲ.
ಮನೇಲಿ ಗ್ರೇವಿ ಮಿಕ್ಸ್ ಮಾಡಿಕೊಂಡು ಆ ಥಿಕ್ನೆಸ್ಗೆ ವೈಟ್ ರೈಸ್ ಜೊತೆಗೆ ಹಿಡ್ಕೊಂಡು ತಿಂದರೆ ಸೂಪರ್ವಾಗಿರುತ್ತೆ. ಆಹಾ, ಮಸ್ತ್.
ಯಾಕಂದ್ರೆ.
ಮನೆ ರೊಟ್ಟಿಗಿನ ವೈಟ್ ರೈಸ್ ಚೆನ್ನಾಗಿದೆ ಗೈಸ್. ಇದು ರೊಟ್ಟಿ ಇನ್ನೂ ತೆಳುವಾಗಿ, ಗ್ರೇವಿ ಇನ್ನೂ ತೆಳುವಾಗಿದೆ, ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ. ತಿಕ್ಕಿರೋದಕ್ಕೋಸ್ಕರ ರೈಸ್ ರೈಸ್ ಜೊತೆ ಸೂಪರ್ ಆಗಿದೆ.
ಹ್ಮ್.
ಪೀಸ್ ಸಾಫ್ಟ್, ಅದೇ ಮಜಾ. ನಾನು ಬಿಸಿ. ಈ ಥರ ನಿಮ್ಮ ಊರಲ್ಲಿ ಯಾವುದೇ ಊರಾಗಿರಲಿ ಕರ್ನಾಟಕ ಅಲ್ಲಿ ಫೇಮಸ್ ಇದೆ, ಬಂದು ಟ್ರೈ ಮಾಡಿ ಅಂತ ನನಗೆ ಕಮೆಂಟ್ ಮಾಡಿ. ಆ ಡಿಸ್ಟ್ರಿಕ್ಟ್ ಬಂದಾಗ ಒಂದು ವಿಸಿಟ್ ಕೊಡ್ತೀನಿ ಖಂಡಿತ. ಆ ಕಡೆ ಬಂದಾಗ ತಿರ್ಗಾ ಓಡಾಡ್ತಾ ಇರ್ತೀನಿ, ಇಲ್ಲೇ ಕರ್ನಾಟಕ ಒಳಗೆ ಓಡಾಡ್ತಾ ಇರ್ತೀನಿ ಗೈಸ್ ನಾನು. ನೀವೆಲ್ಲಾದರೂ ಹೇಳಿದ್ರೆ ಬೆಸ್ಟ್ ಸ್ಪಾಟ್ಸ್ ನಾನು ಗ್ಯಾರಂಟಿ ಅಲ್ಲಿ ಬಂದು ಟ್ರೈ ಮಾಡ್ತೀನಿ. ಬಟ್ ಇಲ್ಲಿ ಬಂದರೆ ಅಂತೂ ಡ್ರೈ ಮ್ಯಾಂಡೇಟ್ರಿ, ಗ್ರೇವಿ ಎರಡು ಎರಡೂ ಮಾಡಿಸಿ. ಆ ಗ್ರೇವಿ ಒಟ್ಟಿಗೆ ವೈಟ್ ರೈಸು ಮಸ್ಟ್, ಅಷ್ಟು ಸೂಪರ್ಬಾಗಿದೆ. ಹ್ಞೂ ಬಿಸಿಲು ನನ್ನ ಮುಖ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಲಿಟ್ರಿ ನಾನು ಬಂದೆ, ಬಂದು ಒಂದು ಅರ್ಧ ಗಂಟೆಗೆ ಶೂಟ್ಗೆ ಬಂದುಬಿಟ್ವಿ. Okay, I am so satisfied with this place guys. Ambience ನೋಡಬೇಡಿ, ಟೇಸ್ಟ್ ನೋಡಿ, ಕ್ವಾಲಿಟಿ ನೋಡಿ. ಈ ಜಾಗದ ಅಡ್ರೆಸ್ಸು, ಪ್ರೈಸಿಂಗ್ ಡೀಟೇಲ್ಸು ಡಿಸ್ಕ್ರಿಪ್ಷನ್ ಸಿಗುತ್ತೆ, ಚೆಕ್ ಮಾಡಿ. ಬಂದಿದ್ರೆ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೆ ಮಸ್ಟ್ ವಿಸಿಟ್ ಮಾಡಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಈಗ ನೋಡ್ತಾ ಇದ್ದಾರೆ ಕೆ ಎಫ್ ಸಿ, ಇದು Kannada Food Channel ಗುರು.